ಹಾಯ್, ಹಲೋ, ಶುಭೋದಯ. ಬನ್ನಿ, ನಾನಿವತ್ತೊಂದು ಮಿನಿ ಬ್ಲಾಗ್ ಮಾಡಿ ನಿಮ್ಗೆ ವಿಡಿಯೋ ಮಾಡಿ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ಡೈಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡು ಬರ್ತೀವಿ, ಹಸುವಿನ ಹಾಲು, ನಾಟಿ ಹಸುವಿನ ಹಾಲು. ನಾನು ಅದರಲ್ಲಿ ಹಾಲು ಕಾಯಿಸ್ಬಿಟ್ಟು ಕೆನೆ ತೆಗೆದು 4 ದಿನಕ್ಕೊಮ್ಮೆ ಈ ಥರ ನಾನು ಮಜ್ಜಿಗೆ ಮಾಡಿ ಅದ್ರಾಗೆ ಬೆಣ್ಣೆ ತೆಕ್ಕೊಂಡು ತುಪ್ಪ ಮಾಡ್ಕೊತೀನಿ ನನ್ನ ಮೊಮ್ಮಗ ಇರೋದ್ರಿಂದ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಆ ಹಸುವಿನ ಹಾಲು ಇನ್ನೂ ಒಳ್ಳೆಯದು, ನಾಟಿ ಹಸುವಿನ ಹಾಲು. ಅದಕ್ಕೆ ನಾವು ಕೊಂಡ್ಕೊಬಂದಿದ್ದ ಹಾಲಿನಲ್ಲಿ ಈ ಥರ ಮಾಡಿ ತುಪ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ನಿಮಗೊಂದು ವಿಡಿಯೋ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಈ ಥರ ಡಬ್ಬದಲ್ಲಿ ನಾನು ಹಾಲು ಕೆನೆ ಕಡಿಯೋದು, ಕೆನೆ ಎಲ್ಲ ಹಾಕಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಇದು ಕಡ್ಕೊಂಡು ಒಂದು 5 ನಿಮಿಷ ಸಾಕು, ಕಡ್ಕೊಂಡ್ರೆ ಬಂದ್ಬಿಡುತ್ತೆ. ಕೆಲವರು ಮಿಕ್ಸಿ ಜಾರದಲ್ಲಿ ಮಿಕ್ಸಿ ಒಳಗೆ ಆಡಿಸ್ತಾರೆ, ನಾನು ಡಬ್ಬದಲ್ಲಿ ಕಡಿತೀನಿ. ಬನ್ನಿ, ಬೆಣ್ಣೆ ಬಂದಿದೆ. ವಾವ್, ಸೂಪರಾಗಿ ಬಂದಿದೆ ಬೆಣ್ಣೆ, ಚೆನ್ನಾಗಿ ಬಂದಿದೆ. ಇದು ಏನು ಅಂತ ಅಂದರೆ, ಹಾಲು ತೊಗೊಂಡು ಬಂದಮೇಲೆ ಸ್ಟವ್ ಮೇಲೆ ಸಿಮ್ಮಲ್ಲೇ ನಾವು ಹಾಲನ್ನ ಕಾಯಿಸ್ಕೋಬೇಕಾಗುತ್ತೆ. ನಾವು ಉಕ್ಕೋಗಿಸ್ಬಾರ್ದು, ಉಕ್ಕೋಗಿಸ್ಬಿಟ್ರೆ ಕೆನೆ ಹೋಗ್ಬಿಡುತ್ತೆ. ಉಕ್ಕೋಗ್ದಂಗೆ ಒಂದು 2-3 ಟೈಮು ಹಾಲು ಕಾಯಿಸ್ಕೊಂಡು ಕೆನೆ ಕಟ್ಟಿಸ್ಬೇಕು. ಇನ್ನೊಂದು ಟಿಪ್ಸ್ ಏನು ಅಂತ ಅಂದರೆ, ಈ ಕೆನೆನ, ಹಾಲು ಕಾಯ್ದಿರೋದು ಕೆನೆನ ನಾವು ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಡೋದೇನು ಅಂದರೆ, ಕೆನೆ ತುಂಬ ಚೆನ್ನಾಗಿ ದಪ್ಪಗೆ ಬರುತ್ತೆ, ದಪ್ಪ ಕಟ್ಟಿರುತ್ತೆ ಕೆನೆ. ಅದಕ್ಕೆ ನಾನು ಹಾಲು ಕಾಯಿಸ್ಬಿಟ್ಟು ಕೆನೆ ತೆಗೆದುಬಿಟ್ಟು ನಂತರ ನಾನು ಹಾಲು ಯೂಸ್ ಮಾಡ್ಕೊತೀನಿ ಕಾಫಿಗೂ ಅದಕ್ಕೆ. ಈ ಥರ ನಾನು ಡೈಲಿ ಕೆನೆ ತೆಗೆದುಬಿಟ್ಟು 4 ದಿನಕ್ಕೊಮ್ಮೆ ಅದಕ್ಕೆ ಹೆಪ್ಪು ಹಾಕ್ಬಿಟ್ಟು ನಾನು ಈ ಥರ ಕಡ್ಕೊಂಡು ಬೆಣ್ಣೆ ತೆಕ್ಕೊತೀನಿ. ತುಪ್ಪ ಬೆಣ್ಣೆನೂ ಯೂಸ್ ಮಾಡ್ಕೋಬೋದು, ರೊಟ್ಟಿಗೂ ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ತುಪ್ಪನೂ ಕಾಯಿಸ್ಕೋಬೋದು. ನಮ್ಮ ಪಾಪು ಇರೋದ್ರಿಂದ ನಾನು ಈ ಥರ ಮಾಡ್ಕೊತೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಗೊತ್ತೇ ಇರುತ್ತೆ ಈ ಥರ ಮಾಡ್ಕೊಳ್ಳೋದು. ನಾನೊಂದು ವಿಡಿಯೋ ಶೇರ್ ಮಾಡೋಣ ಅಂತ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಬೆಣ್ಣೆ ಮಾತ್ರ. ಬನ್ನಿ, ಬೆಣ್ಣೆ ತೆಗಿಯೋಣ. ತೆಗಿತಾ ಇದ್ದೀನಿ. ಬಿಸಿ ನೀರಲ್ಲಿ ಕೈ ಅದ್ಕೋಬೇಕು. ನಾನು ಬೆಣ್ಣೆ ಕೈಗೆಲ್ಲ ಅಂಟಲ್ಲ. ಈ ಥರ ಬೆಣ್ಣೆ ತೆಗಿತಾ ಇದ್ದೀನಿ. ಇದು ಎರಡನೇ ಟ್ರಿಪ್ಪು ಬೆಣ್ಣೆ ತೆಗಿತಾ ಇದ್ದೀನಿ. ಎಷ್ಟು ಬೆಣ್ಣೆ ಬಂದಿದೆ ನೋಡಿ. ನಾವು ಹಾಲು ಕಾಯಿಸೋ ರೀತಿ ಇರುತ್ತೆ, ನಾವು ಉಕ್ಕೋಗ್ದಂಗೆ ಕಾಯಿಸ್ಕೊಂಡು ಅದೇ ಆ ಥರ ನಾವು ಫಾಲೋ ಮಾಡಿರೋದನ್ನು ಅದೇ ಥರ ಚೆನ್ನಾಗಿ ಬೆಣ್ಣೆನೂ ಬರುತ್ತೆ, ಇದಾಗುತ್ತೆ ನೋಡಿ. ಬೆಣ್ಣೆ ಬಂದಿದೆ ಇದು. ನಾನು ಇದನ್ನು ಕಾಯಿಸ್ಕೊತಾ ಇದ್ದೀನಿ. ಕಾಯಿಸ್ಕೊಂಡು ನಮ್ಮ ಪಾಪುಗೆ ಆಗುತ್ತೆ ಅಂತೇಳಿ ನಾನು ನಮ್ಮ ಮನೆಯಲ್ಲಿ ಇದೇ ಯೂಸ್ ಮಾಡ್ಕೋ ಹಾಲನ್ನ ಅಂತ ಅಂದರು. ನಮ್ಗೆ ಅಂಗಡಿ ಒಳಗೆ ತರೋದು ನಮ್ಮ ಪಾಪು ತಿನ್ನಲ್ಲ, ಅದಕ್ಕೋಸ್ಕರ ನಾನು ಈ ಥರ ಒಂದು ನಮ್ಮ ಮನೇಲೇ ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇನ್ನು ಬೆಣ್ಣೆ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ನಾನು ಕಾಯಿಸ್ಕೊತೀನಿ. ಬಟ್ ಬೆಣ್ಣೆನ ಮಾತ್ರ ಮಡ್ಗಕ್ಕೆ ಹೋಗಬೇಡಿ, ಹಿಂದೆಲೇ ನೀವು ಕಾಯಿಸ್ಕೊಂಬಿಡಿ. ಚೆನ್ನಾಗಿ ತೊಳೆದ್ಬಿಟ್ಟು ಎರಡು ಟೈಮು ಬೆಣ್ಣೆ ಕಾಯಿಸ್ಕೊಳ್ಳಿ, ತುಪ್ಪ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿರುತ್ತೆ ಕಾಯಿಸಿರೋ ತುಪ್ಪ. ತುಪ್ಪ ಕಾಯಿಸೋವಾಗ ಒಂದು ಏಲಕ್ಕಿ ಮತ್ತು ವೀಳ್ಯದೆಲೆ ಹಾಕಿ ಇನ್ನೂ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಈ ಮಜ್ಜಿಗೆನ ನೀವು ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಈ ಮಜ್ಜಿಗೆನ ನಿಮ್ಮನೆ ಹತ್ರ ಅಂಗಳದಲ್ಲಿ, ನಿಮ್ಮನೆ ಅಂಗಳಗಳಲ್ಲಿ ಕರಿಬೇವಿನ ಗಿಡ ಇದ್ದರೆ ಕರಿಬೇವಿನ ಗಿಡಕ್ಕೆ ಯೂಸ್ ಮಾಡಿರಿ, ತುಂಬ ಚೆನ್ನಾಗಿ ಚಿಗುರುತ್ತಂತೆ. ನಮ್ಮ ಅಜ್ಜಿ ಹೇಳ್ಕೊಡ್ತಿದ್ರು ನಮಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.